ಮಾಜಿ ಡಿಸಿಎಂ eshwarappa ಅವರ ವಿರುದ್ಧ ದಾಖಲಿಸಿರುವ ಎಫ್ಐಆರ್ ಕೈಬಿಡುವಂತೆ ಆಗ್ರಹಿಸಿ ರಾಷ್ಟ್ರಭಕ್ತ ಬಳಗದ ಸದಸ್ಯರು ಎಸ್ಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಎಸ್ಪಿಗೆ ಮನವಿ ಸಲ್ಲಿಸಿದರು.
ಹಾಕ್ಲಿಲ್ಲ ಸುಮೋಟ ಕೇಸು ವಾಲ್ಮೀಕಿ ಹಗರಣದಲ್ಲಿ ಎಲ್ಲ ಬಡವರ ಪರ ವಕ್ಫ್ ಕಾನೂನನ್ನ ಇದನ್ನ ವಿರೋಧಿಸಿದ್ದಕ್ಕೆ ನೀವು ಹೇಳ್ದಂಗೆ ಇಡೀ ರಾಜ್ಯದಲ್ಲಿ
ದೇಶದಲ್ಲಿ ಇದೀವೋ ಅಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾನು ಸಮಾಜಕ್ಕೆ ಕರೆ ಕೊಡ್ತಾ ಇರೋದು ಏನಂದ್ರೆ, ಕರ್ನಾಟಕ ರಾಜ್ಯ ಬೇಕು, ಇಲ್ಲ ಅಂದ್ರೆ ನಮ್ಮ ತಾಕತ್ತಿದ್ರೆ.
ಅವರಿಗೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಏನು ಮೊನ್ನೆ 13ನೇ ತಾರೀಕು ನಮ್ಮ ನಾಯಕರಾದಂಥ ks eshwarappaನವರು.
ಭಾರತ್ ಮಾತಾ ಕಿ.
ks eshwarappaನವ್ರ ಮೇಲೆ ಸ್ವಯಂ ಪ್ರೇರಿತ ದೂರನ್ನು ಕರ್ನಾಟಕ ಸರ್ಕಾರ ದಾಖಲು ಮಾಡಿದೆ. ಇದನ್ನು ರಾಷ್ಟ್ರಭಕ್ತ ಬಳಗದ ನಾವೆಲ್ಲರೂ ತೀವ್ರವಾಗಿ ಖಂಡಿಸುತ್ತೇವೆ. ತಕ್ಷಣ ಈ ದೂರನ್ನು FIR ಅನ್ನು ವಾಪಸ್ ತೆಗೆದುಕೋಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರು ಏನು ಮಾತಾಡಿದ್ರು? ಮತ್ತೆ ಮೋದಿ ಅವರು ಪ್ರಧಾನಿ ಆದರೆ ಈ ದೇಶದಲ್ಲಿ ದಂಗೆ ಆಗತ್ತೆ ಅಂದರು. ಕೇಸ್ ಹಾಕಿದ್ರಾ? ಪ್ರಧಾನಿ ಮೋದಿ ಅವರಿಗೆ ಈ ದೇಶದ ಜನ ಕೋಲ್ ತಗೊಂಡು ಹೊಡಿತಾರೆ ಅಂತ ಹೇಳಿದ್ರು. ಕೋಲ್ ತಗೊಂಡು ಹೊಡಿತಾರೆ ಪ್ರಧಾನಿಗೆ ಅಂತ ಹೇಳಿದ್ರು. ಪಾರ್ಲಿಮೆಂಟ್ ಇದು ಚರ್ಚೆ ಆಗಿದೆ. ಏನು ಕೇಸ್ ಹಾಕಿದ್ರ ರಾಹುಲ್ ಗಾಂಧಿ ಮೇಲೆ? ಹಾಕಿಲ್ಲಲ್ಲ. ದೇಶದ್ರೋಹಿಗಳು, ಹಿಂದೂ ದ್ರೋಹಿಗಳು, ಸಮಾಜ ದ್ರೋಹಿಗಳು ಯಾರಿದ್ದಾರೆ ಅವರಿಗೆ ನಮ್ಮ ಪ್ರಧಾನಮಂತ್ರಿಗಳು ಏನು ಹೇಳ್ಯಾರೆ? ಗರ್ಮೆ ಗುಸ್ಕೆ ಮಾರಂಗೆ, ಗರ್ಮೆ ಗುಸ್ಕೆ ಮಾರಂಗೆ ಅಂತ ಹೇಳ್ಯಾರೆ. ಮನೆಗೆ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ದಾರೆ. ಏನು ದೇಶದ್ರೋಹಿಗಳಿಗೆ ಹಾರ ಹಾಕಿ ಆರತಿ ಮಾಡಬೇಕಾ? eshwarappaನವ್ರು ಇದೇ ದಾಟಿಯಲ್ಲೇ ಹೇಳಿರೋದು, ದೇಶದ್ರೋಹಿಗಳಿಗೆ ಗರ್ಮೆ ಗುಸ್ಕೆ ಮಾರಂಗೆ ಅಂತ ಪ್ರಧಾನಿ ಅವ್ರು ಏನು ಹೇಳಿದ್ರು, ನಮ್ಮ ಸೇನಾಧಿಕಾರಿಗಳು ಏನು ಹೇಳಿದ್ರು, ಅದನ್ನೇ eshwarappaನವರು ಪುನರುಚ್ಚಾರ ಮಾಡ್ಯಾರ. ಬಿಟ್ಟರೆ ಇದರೊಳಗೆ ವಿಶೇಷವಾದ ಏನೂ ಇಲ್ಲ. ದುಷ್ಕರ್ಮಿಗಳಿಗೆ, ಹಿಂದೂಗಳ ಆಸ್ತಿಯನ್ನು ಕಬಳಿಸೋರಿಗೆ ಹಾರ ಹಾಕಿ ತಿಲ್ಕ ಇಟ್ಟು ಆರತಿ ಮಾಡೋ ಕಾಲ ಹೋಯ್ತು, ಆ ಕಾಲ ಹೋಗಿದೆ. ಈ ಇಡೀ ಹಿಂದೂ ಸಮಾಜ ಸಮಗ್ರವಾಗಿ ಎದ್ದು ನಿಂತಿದ್ದು ನಮ್ಮ eshwarappaನವರ ನೇತೃತ್ವದಲ್ಲಿ ಹಿಂದೂಗಳ ರಕ್ಷಣೆಯನ್ನು ಮಾಡುವಂಥ ಕೆಲಸಗಳನ್ನು ಮಾಡುತ್ತೇವೆ. ಇಲ್ಲಿರ್ತಕ್ಕಂಥ ಪಾಕಿಸ್ತಾನಿ ಮಾನಸಿಕತೆಗೆ ಕಾಂಗ್ರೆಸ್ ಸರ್ಕಾರವನ್ನು ಸಹಜವಾಗಿ ಸ್ವಯಂ ಪ್ರೇರಿತವಾಗಿ ತೊಲಗಿ ಹೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇವೆ. ನಿಮಗೆ ಹಿಂದೂಗಳ ಬಗ್ಗೆ ಗೌರವ ಇದ್ದರೆ eshwarappaನ ಮೇಲಿರ್ತಕ್ಕಂಥ FIR ಅನ್ನು, ಸ್ವಯಂ ಪ್ರೇರಿತ ದೂಕನ್ನು ತಕ್ಷಣ ವಾಪಸ್ ಪಡಿಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, Shivamogga.